ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ಸಂಖ್ಯೆಗಳೊಂದಿಗೆ ಆಟ ಅಧ್ಯಾಯ ಮೂರು ಅಭ್ಯಾಸ ಮೂರು ಪಾಯಿಂಟ್ ಮೂರು ಅಂತೇಳಿ ನಾವು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸಗಳು ಏನಾಗ್ತವಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಪ್ಲೇಲಿಸ್ಟಲ್ಲಿರುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸರಿಯಲಾಗಿ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸು ಯಾವ ಥರ ಇದಾವೆ ಅಂತೇಳಿ ನೋಡ್ಕೊತ ಬಂದಾಗ, ಭಾಗವಾಗುವಿಕೆ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು ಎರಡರಿಂದ ಮೂರರಿಂದ ನಾಲ್ಕರಿಂದ ಐದರಿಂದ ಮತ್ತು ಆರರಿಂದ ಎಂಟರಿಂದ ಒಂಬತ್ತರಿಂದ ಹತ್ತರಿಂದ ಮತ್ತು ಹನ್ನೊಂದರಿಂದ ಭಾಗವಾಗುತ್ತವೆ ಎಂದು ನಿರ್ಧರಿಸಿ ಹೌದು ಅಥವಾ ಇಲ್ಲ ಎಂದು ತಿಳಿಸ್ರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾನೆ. ಇಲ್ಲಿ ಒಂದು ನಿಮ್ಗೆ ಟೇಬಲ್ನ ಕೊಟ್ಟಿದ್ದಾನೆ. ಆ ಟೇಬಲ್ ಒಳಗಡೆ ಹೌದು ಇಲ್ಲ ಅಂತೇಳಿ ನೀವು ಫಿಲ್ ಮಾಡ್ಕೋಬೇಕಾಗ್ತದ. ಹಾಗಾದ್ರೆ ಯಾವ ಹೌದು ಇಲ್ಲ ಆಗಕ್ಕ ನಾವು ಒಂದೊಂದು ಎಕ್ಸಾಂಪಲ್ನ ಹೇಳ್ತಿರ್ತದಾನೆ, ನೀವು ಅದನ್ನೇ ಥರ ಪ್ರಾಕ್ಟೀಸ್ ಮಾಡ್ರಿ. ಇಲ್ಲಿ ಒಂದನೇದು ನೋಡ್ರಿ, ಇಲ್ಲಿ ಆ, ಸಂಖ್ಯೆ ಈ- ಈ ಕಡೆ ಸಂಖ್ಯೆಗಳು ಕೊಟ್ಟಿದ್ದಾವೆ. ಇವುದು ಈ ಸಂಖ್ಯೆ ನೂರ ಇಪ್ಪತ್ತೆಂಟು ಎರಡರಿಂದ ಭಾಗ ಆಗ್ತಿತ್ತಪ್ಪ ಅಂದ್ರೆ ಅದನ್ನ ಹೌದು ಅಂತೇಳಿ ಬರೀಬೇಕು. ಇದೇ ಒಂಬೈನೂರ ತೊಂಬತ್ತೊಂಬತ್ತು ಈ ಥರ ಟೇಬಲ್ ನೋಡ್ಕೊತ್ಬಿಡ್ರಿ. ಅಂದ್ರೆ ಒಂದು ಎರಡರ ಸತ ಒಂದು ಎರಡರದ್ದು ಭಾಗವ ಬಾಧ್ಯತೆ ನಿಯಮ ಗೊತ್ತಾಗ್ತದೆ, ಮೂರದ್ದು ಗೊತ್ತಾಗ್ತದೆ, ನಾಲ್ಕರದ್ದು ಐದರದ್ದು ಈ ಥರ ಮಾಡ್ಕೊತ ಹೋಗ್ರಿ. ಇಲ್ಲಿ ನೋಡ್ರಿ, ಆ, ಸಂಖ್ಯೆ ಇದು ಎಷ್ಟೈತಿ, ನಾನು ಈ ಸೈಡ್ ಫುಲ್ ಲೆಫ್ಟ್ ಸೇರಿತೀನಿ, ಯಾಕಪ್ಪ ಅಂದ್ರೆ ನಿಮ್ಗೆ ಸಂಖ್ಯೆಗಳು ಕೂಡ ಕಾಣ್ಬೇಕು. ಈ ನೂರ ಇಪ್ಪತ್ತೆಂಟು ಇದೊಂದು ಸಮಸಂಖ್ಯೆ, ಹೌದಾ? ನೂರ ಇಪ್ಪತ್ತೆಂಟು ಅನ್ನೋದು ಒಂದು ಸಮಸಂಖ್ಯೆ. ಯಾವುದೇ ಒಂದು ಸಮಸಂಖ್ಯೆ ಇರಲಿ ಅದು ಕನಿಷ್ಠ ಎರಡರಿಂದ ಅಂತೂ ಭಾಗ ಆಗ್ತದ. ಹೀಗಾಗಿ ಇದು ಹೌದು ಅಂತ ಬರ್ದೆ. ನೆಕ್ಸ್ಟ್ ಒಂಬೈನೂರ ತೊಂಬತ್ತು ಕೂಡ ಇದು ಸಮಸಂಖ್ಯೆ, ಹೀಗಾಗಿ ಇದು ಕೂಡ ಆ, ಎರಡರಿಂದ ಭಾಗ ಆಗ್ತದೆ. ಸರಿ ಇಲ್ಲ ಆ ರೀತಿ ಇದು ಆ, ಎರಡರಿಂದ ಭಾಗ ಭಾಗಾಕಾರ ಆಗ್ತದನು. ಎರಡರ ಬಾಧ್ಯತೆ ನಿಯಮ ಏನಪ್ಪ ಅಂದ್ರೆ ಕೊನೆಗೆ ಆ, ಸೊನ್ನೆ, ನೆಕ್ಸ್ಟು ಎರಡು, ನಾಲ್ಕು, ಆರು, ಎಂಟು ಇತ್ತಪ್ಪ ಅಂದ್ರೆ ಇದು ಎರಡರಿಂದ ಅಂತೂ ಭಾಗ ಆಗ್ತದೆ. ಹೀಗಾಗಿ ಆ, ಭಾಗ ಆಗ್ತದೆ. ಇಲ್ಲಿ ಐದು ಐತಿ, ಇದು ಸಮಸಂಖ್ಯೆ ಅಲ್ಲ, ಹೀಗಾಗಿ ಎರಡರಿಂದ ಭಾಗ ಆಗಂಗಿಲ್ಲ, ಇಲ್ಲ ಅಂತೇಳಿ ಬರ್ದಿದ್ದೀನಿ. ನೆಕ್ಸ್ಟ್ ಇದು ಕೊನೆಗೆ ಆರು ಐತಿ, ಹೀಗಾಗಿ ಇದು ಹೌದು. ಇಲ್ಲಿ ಕೊನೆಗೆ ಜೀರೋ ಐತಿ, ಇದು ಹೌದು. ಇಲ್ಲಿ ಕೊನೆಗೆ ಒಂದು ಐತಿ, ಇದು ಬೆಸ್ಟ್ ಸಂಖ್ಯೆ, ಹೀಗಾಗಿ ಇಲ್ಲ. ಕೊನೆಗೆ ಆರು ಐತಿ, ಹೌದು. ಹಾಂ, ನೆಕ್ಸ್ಟ್ ಕೆಳಗಿನ ಸಂಖ್ಯೆಗಳು ನಿಮ್ಗೆ ಕಾಣಿಸ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಕೊನೆಗೆ ಜೀರೋ ಇದೆ, ಹೌದು. ನೆಕ್ಸ್ಟ್ ಇಲ್ಲಿ ನೈನ್ ಇದೆ, ನೈನ್ ಇತ್ತಪ್ಪ ಅಂದ್ರೆ ಇದು ಬೆಸ್ಟ್ ಸಂಖ್ಯೆ, ಹೀಗಾಗಿ ಇಲ್ಲ. ಇದು ಎರಡರದ್ದಾಯ್ತು. ಇನ್ನು ಮೂರರದ್ದು ನೋಡ್ರಿ, ಮೂರರ ಬಾಧ್ಯತೆ ಏನಪ್ಪ ಅಂದ್ರೆ ಈ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಸಂಖ್ಯೆಗಳನ್ನು ಕೂಡಿಸ್ಕೊಂಡಾಗ ಅದು ಕಣೆ ಮೂರರಿಂದ ಭಾಗ ಆಗ್ತಿತ್ತಪ್ಪ ಅಂದ್ರೆ ಆ ಸಂಖ್ಯೆನ ಇದು ಟೋಟಲ್ ಆಗಿ ಇದು ಮೂರರಿಂದ ಭಾಗ ಭಾಗಾಕಾರ ಆಗ್ತದೆ. ಉದಾಹರಣೆಗೆ ಎಂಟು ಎರಡು ಎಷ್ಟಪ್ಪ ಅಂದ್ರೆ ಈ ಥರ ಒಂದೂರ ಇಪ್ಪತ್ತೆಂಟು ಐತಲ್ಲ, ಅದು ನೂರ ಇಪ್ಪತ್ತೆಂಟು, ಇದನ್ನು ಟೋಟಲ್ ಆಗಿ ಕೂಡಿಸ್ಕೋಬೇಕ್ರಿ. ನೂರ ಇಪ್ಪತ್ತೆಂಟನ್ನು ಕೂಡಿಸ್ಕೊಂಡಾಗ ಹೆಂಗಪ್ಪ ಅಂದ್ರೆ ಒಂದೊಂದು ಸಂಖ್ಯೆನ ಕೂಡಿಸ್ಕೋಬೇಕು. ಎಂಟು ಎರಡು ಹತ್ತು, ಹತ್ತು ಒಂದು ಹನ್ನೊಂದು, ಹನ್ನೊಂದು ಮೂರರಿಂದ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಈ ಸಂಖ್ಯೆ ಮೂರರಿಂದ ಭಾಗಾಕಾರ ಆಗಂಗಿಲ್ಲ. ಈ ಒಂಬೈನೂರ ತೊಂಬತ್ತು ಇಲ್ಲಿ ನೋಡ್ರಿ, ಒಂಬತ್ತು ಒಂಬತ್ತು ಎಷ್ಟಪ್ಪ ಅಂದ್ರೆ ಹದಿನೆಂಟು, ಹೌದಾ? ಹದಿನೆಂಟು ಪ್ಲಸ್ ಜೀರೋ ಅಂದ್ರೆ ಹದಿನೆಂಟೇ ಬರ್ತದೆ. ಹಾಗಾದ್ರೆ ಹದಿನೆಂಟು ಮೂರು ಮಗ್ಯಾಗಿದೆ, ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಹೌದು. ಇಲ್ಲಿ ಕೊನೆಗೆ ಆರು ಐತಿ, ಕೂಡಿಸ್ರಿ ಬೇಕಾದ್ರೆ ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ಒಂದು ಇಲ್ಲಿ ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹದಿನೈದು, ಹದಿನೈದು ಒಂದು ಐದು ಇಪ್ಪತ್ತಾಯ್ತು, ಇಪ್ಪತ್ತು ಮೂರು ಮಗ್ಗಿ ಒಳಗಡೆ ಇಲ್ಲ, ಹೀಗಾಗಿ ಇಲ್ಲ. ಈ ಥರ ಇವಕ್ಕೂ ಒಟ್ಟು ಸಂಖ್ಯೆಗಳನ್ನು ಕೂಡಿಸ್ಕೋದು, ಮೂರರಿಂದ ಭಾಗಾಕಾರ ಆಕೈತಪ್ಪ ಅಂದ್ರೆ ಹೌದು ಅಂತ ಬರ್ಕೋರಿ, ಆಗ್ಲಿಲ್ಲಪ್ಪ ಅಂದ್ರೆ ಇಲ್ಲ ಅಂತ ಬರೀರಿ. ಇಲ್ಲಿ ನಾನು ಆಲ್ರೆಡಿ ಟೇಬಲ್ದಾಗ ಬರ್ದಿದ್ದೀನಿ, ಈ ಟೇಬಲ್ನ ನೀವು ಫಿಲ್ ಮಾಡ್ಕೊಡ್ರಿ. ಇನ್ನು ನಾಲ್ಕರ ಬಾಧ್ಯತೆಯನ್ನು ನೋಡ್ಕೋತ ಬರೋಮ್ರಿ. ನಾಲ್ಕರದ ಏನು ಹೇಳ್ತದಪ್ಪ ಅಂತ ನೋಡಿದಾಗ ಈ ಸಂಖ್ಯೆಗಳನ್ನು ಈ ನೂರ ಇಪ್ಪತ್ತೆಂಟು ಐತೆ, ಹೌದಾ? ನಾಲ್ಕರಿಂದ ಭಾಗಾಕಾರ ಆಗ್ಬೇಕಪ್ಪ ಅಂದ್ರೆ ಕೊನೆಯ ಎರಡು ಸಂಖ್ಯೆಗಳು ಏನಾಗ್ಬೇಕಪ್ಪ ಅಂದ್ರೆ ಅದು ನಾಲ್ಕರಿಂದ ಭಾಗಾಕಾರ ಆಗ್ಬೇಕು. ಇಪ್ಪತ್ತೆಂಟು ನೋಡ್ರಿ, ನಾಲ್ಕರ ಮಗ್ಯಾಗ ಇಪ್ಪತ್ತೆಂಟು ಇದೆ, ಕೊನೆಯ ಎರಡು ಸಂಖ್ಯೆಗಳನ್ನು ನೋಡ್ಕೋಬೇಕು. ಇಲ್ಲಿಕಪ್ಪ ಅಂದ್ರೆ ಕೊನೆಯ ಎರಡು ಅಂಕಿಗಳು ಸೊನ್ನೆ ಆಗಿರ್ಬೇಕು. ಅವಾಗ ನಾಲ್ಕರಿಂದ ಅದು ಏನಾಗ್ತದಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಇಲ್ಲಿ ಇಪ್ಪತ್ತೆಂಟಿದೆ, ಇಪ್ಪತ್ತೆಂಟು ನಾ ನಾಲ್ಕರ ಮಗ್ಯಾಗಿದೆ, ಹೀಗಾಗಿ ಹೌದು. ಇಲ್ಲಿ ಕೊನೆಗೆ ಒಂದೇ ಸೊನ್ನೆ ಐತೆ, ಒಂದೇ ಸೊನ್ನೆ ಇತ್ತಪ್ಪ ಅಂದ್ರೆ ನಾಲ್ಕರಿಂದ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಇದು ಇಲ್ಲ. ಇಲ್ಲಿ ನೋಡ್ರಿ ಕೊನೆಗೆ ಇಲ್ಲಿ ಆರು ಐತಿ, ಎಂಬತ್ತಾರನ್ನ ಅಷ್ಟೇ ತಗೋಬೇಕು. ಎಂಬತ್ತಾರನ್ನ ನೋಡ್ರಿ ನಾಲ್ಕರಿಂದ ಭಾಗಾಕಾರ ಮಾಡಿದಾಗ ನಾಲ್ಕು ಎರಡ್ಲೆ ಎಂಟೇನೋ ಇದೆ. ಓಕೆ, ಇಲ್ಲಿ ಆರು ಇದೆ, ನಾಲ್ಕು ಒಂದ್ಲೆ ನಾಲ್ಕು ತಗೋಬೇಕಾಗ್ತದೆ, ಅವಾಗಿನ ಎರಡು ಉಳಿತೈತಿ, ಹೀಗಾಗಿ ಇದು ನಾಲ್ಕರಿಂದ ಸಂಪೂರ್ಣವಾಗಿ ಭಾಗಾಕಾರ ಆಗಂಗಿಲ್ಲ, ಹಾಗಾಗಿ ಇಲ್ಲ. ಇಲ್ಲಿ ಎಪ್ಪತ್ತೈದು ಐತಿ, ಎಪ್ಪತ್ತೈದು ಇತ್ತಪ್ಪ ಅಂದ್ರೆ ನಾಲ್ಕರಿಂದ ಅಂತೂ ಭಾಗ ಆಗುವುದಿಲ್ಲ, ಹೀಗಾಗಿ ಇಲ್ಲಿ ಆರು ಆರು ಐತಿ, ಎಂಬತ್ತಾರು ಐತಿ, ಎಂಬತ್ತಾರು ಇನ್ನೀಗ ಜಸ್ಟ್ ನೋಡಿದೀವಿ, ಇದು ಕೂಡ ಇಲ್ಲ. ಈ ಥರ ನೀವು ಇಲ್ಲಿ ಕೊನೆಗೆ ಒಂದೇ ಸೊನ್ನೆ ಐತಿ, ಹೀಗಾಗಿ ಇದು ಇಲ್ಲ. ಈ ಥರ ನಾಲ್ಕರ ಬಾಧ್ಯತೆ. ಇನ್ನು ಐದರ ಬಾಧ್ಯತೆ ಏನಪ್ಪ ಅಂದ್ರೆ ಭಾಳ ಸಿಂಪಲ್, ಕೊನೆಗೆ ಸೊನ್ನೆ ಇರ್ಬೇಕು, ಇಲ್ಲಿಕಪ್ಪ ಅಂದ್ರೆ ಐದು ಇರಬೇಕು, ಅಂದಾಗ ಮಾತ್ರ ಅದು ಐದರಿಂದ ಭಾಗಾಕಾರ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ಯಾವುದೇ ಸಂಖ್ಯೆ ಇರಲಿ ಅದು ಐದರಿಂದ ಭಾಗಾಕಾರ ಆಗಂಗಿಲ್ಲ. ಇಲ್ಲಿ ಕೊನೆಗೆ ಎಂಟು ಐತಿ, ಹೀಗಾಗಿ ಇಲ್ಲ. ಇಲ್ಲಿ ಕೊನೆಗೆ ಒಂದು ಸೊನ್ನೆ ಐತೆ, ಹೌದು. ಹ್ಞೂ ಕೊನೆಗೆ ಆರು ಐತಿ, ಇಲ್ಲ. ಕೊನೆಗೆ ಐದು ಐತೆ, ಹೀಗಾಗಿ ಇಲ್ಲಿ ಹೌದು. ಹ್ಞೂ ಈ ಥರ ಐದರದ ಬಾಧ್ಯತೆ ನಿಯಮ ಭಾಳ ಸುಲಭ ಇದೆ, ಇದನ್ನು ನೀವು ನೋಡ್ಕೊಳ್ರಿ. ಇನ್ನು ನೆಕ್ಸ್ಟ್ ನೋಡ್ರಿ ಆರರದು. ಆರರದ್ದು ಏನು ಸಿಂಪಲ್ಪ್ಪ ಅಂದರೆ ಆರರ ಬಾಧ್ಯತೆ ಏನು ಹೇಳ್ತದೆ ಅಂದರೆ ಎರಡು ಮತ್ತು ಮೂರರಿಂದ ಯಾವ ಸಂಖ್ಯೆಗಳು ಭಾಗ ಆಗ್ತವೋ ಅದು ಎರಡರಿಂದನೂ ಭಾಗ ಆಗ್ಬೇಕು, ಜೊತೆಗೆ ಮೂರರಿಂದನೂ ಭಾಗ ಆಗ್ಬೇಕು. ಎರಡು ಮತ್ತು ಮೂರರಿಂದ ಭಾಗಾಕಾರ ಆಗ್ತಿತ್ತಪ್ಪ ಅಂದ್ರೆ ಆ ಸಂಖ್ಯೆ ಎದರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಆರರಿಂದ ಭಾಗಾಕಾರ ಆಗ್ತದೆ. ಇದು ಆರರ ಬಾಧ್ಯತೆ, ಭಾಳ ಸಿಂಪಲ್. ಇಲ್ಲಿ ನೋಡ್ರಿ ನೂರ ಇಪ್ಪತ್ತೆಂಟು ಇದು ಏನಾಗಿದೆಪ್ಪ ಅಂದ್ರೆ ಎರಡರಿಂದ ಭಾಗಾಕಾರ ಆಗಿದೆ, ಬಟ್ ಮೂರರಿಂದ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದು ಆರರಿಂದನೂ ಭಾಗ ಆಗಂಗಿಲ್ಲ. ಸರ್ ಎರಡರಿಂದ ಆಯಿತು, ಮೂರರಿಂದ ಆಗ್ಲಿಕ್ಕಪ್ಪ ಅಂದ್ರೂ ಕೂಡ ಅದು ಆರರಿಂದ ಭಾಗಾಕಾರ ಆಗಂಗಿಲ್ಲ, ನೆನಪಿರಲಿ. ಹ್ಞೂ ನೆಕ್ಸ್ಟ್ ನೋಡ್ರಿ ಒಂಬೈನೂರ ತೊಂಬತ್ತು, ಇಲ್ಲಿ ಹೌದಿದೆ, ಎರಡರ ಮಗ್ಯಾಗೂ ಭಾಗಾಕಾರ ಆಗ್ತಾ ಇದೆ, ಮೂರರ ಮಗ್ಯಾಗೂ ಭಾಗಾಕಾರ ಆಗ್ತದೆ. ಇಲ್ಲಿ ಹೌದು ಇಲ್ಲಿ ಹೌದಿತ್ತಪ್ಪ ಅಂದ್ರೆ ಆರರದಾಗ ಹೌದು ಅಂತ ಬರಿಬೇಕು. ಯಾಕಪ್ಪ ಅಂದ್ರೆ ಎರಡು ಮತ್ತು ಮೂರರಿಂದ ಭಾಗಾಕಾರ ಆಗ್ತಿತ್ತಪ್ಪ ಅಂದ್ರೆ ಅದು ಆರರಿಂದನೂ ಭಾಗಾಕಾರ ಆಗ್ತದೆ. ಭಾಳ ಸಿಂಪಲ್ ಅಲ್ಲ, ನೋಡಿ ತಿಳ್ಕೊಂಬಂದ್ಬಿಡ್ರಿ. ಇಲ್ಲಿ ಹೌದಿದೆ, ಇಲ್ಲಿಲ್ಲ, ಹಾಗಾದ್ರೆ ಇಲ್ಲಿ ಇಲ್ಲ ಅಂತ ಬರಿಬೇಕು. ಒಂದು ಎರಡೂ ಕಡೆ ಹೌದಿದ್ದಾಗ ಹೌದು ಬರಿಬೇಕು, ಒಂದು ಕಡೆ ಹೌದು ಒಂದು ಕಡೆ ಇಲ್ಲತ್ತಪ್ಪ ಅಂದ್ರೆ ಇಲ್ಲಿ ಇಲ್ಲ.
ಹ್ಞೂ ನೆಕ್ಸ್ಟ್ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಹಾಗಾದ್ರೆ ಇಲ್ಲಿ ಇಲ್ಲ. ಎರಡರಿಂದನೂ ಇಲ್ಲ, ಮೂರರಿಂದನೂ ಭಾಗಾಕಾರ ಆಗ್ತಿಲ್ಲ, ಹಾಗಾದರೆ ಆರರಿಂದನೂ ಭಾಗ ಆಗಲ್ಲ. ಇಲ್ಲಿ ಹೌದಿದೆ, ಹಾಂ ಎಂಬ ಎರಡರಿಂದ ಭಾಗಾಕಾರ ಆಗ್ತದೆ, ಮೂರರಿಂದ ಭಾಗಾಕಾರ ಆಗಲಿಲ್ಲ, ಹೀಗಾಗಿ ಇಲ್ಲಿ ಇಲ್ಲ. ಹೌದಾ? ಈ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಹೌದು ಇದೆ, ಇಲ್ಲಿ ಹೌದಿದೆ, ಎರಡರಿಂದನೂ ಭಾಗಾಕಾರ ಆಗ್ತದೆ, ಮೂರರಿಂದನೂ ಭಾಗಾಕಾರ ಆಗ್ತದೆ, ಹಾಗಾದರೆ ಆರರಿಂದನೂ ಇದು ಭಾಗ ಆಗ್ತದೆ. ಇದು ಆರರ ಬಾಧ್ಯತೆ. ಇನ್ನು ಎಂಟರದ್ದು ನೋಡ್ರಿ, ನಾಲ್ಕರಿಂದ ಭಾಗ ಆಗ್ತಿದ್ದು ಎಂಟರಿಂದನೂ ಕೂಡ ಏನಾಗ್ತಾವಪ್ಪ ಅಂದ್ರೆ ಭಾಗ ಆಗ್ತವೆ. ಜೊತೆಗೆ ಕೊನೆಯ ಮೂರು ಅಂಕಿಗಳು ಏನಾಗಿರ್ಬೇಕಪ್ಪ ಅಂದ್ರೆ ಎಂಟರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಅದು ಎಂಟರ ಬಾಧ್ಯತೆ ಅಂತೇಳಿ ನಾವು ಕರಿತೀವಿ. ಕೊನೆ ನಾಲ್ಕರಿಂದ ಭಾಗ ಆದರೂ ಎಂಟರಿಂದ ಭಾಗ ಆಗ್ತವೆ. ಅದಕ್ಕಿಂತ ನೀವೇನು ನೋಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಕೊನೆಯ ಮೂರು ಅಂಕಿಗಳಿದಾವಲ್ಲ, ಈ ನೂರ ಇಪ್ಪತ್ತೆಂಟು ನೂರ ಇಪ್ಪತ್ತೆಂಟು ಇದು ಎಂಟರ ಮಧ್ಯೆ ಒಳಗಡೆ ಭಾಗ ಆಗ್ತದೆ. ಹೆಂಗೆ ಭಾಗ ಆಗ್ತದಪ್ಪ ಅಂದ್ರೆ ಎಂಟರಲ್ಲೇ ಭಾಗಾಕಾರ ಮಾಡ್ರಿ, ಹೌದಾ? ಎಂಟು ಒಂದಲೇ ಎಂಟ, ಹನ್ನೆರಡರಾಗ ಎಂಟು ಕಳೆದ್ರೆ ನಾಲ್ಕು ಉಳಿತು, ಎಂಟು ಆರಲೆ ನಲ್ವತ್ತೆಂಟು, ಹದಿನಾರು ಎಂಟು ನೂರ ಎಪ್ಪತ್ತೆಂಟು. ಹಾಗಾದರೆ ಇದು ಭಾಗ ಆಗ್ತದೆ. ಕೊನೆಯ ಮೂರು ಅಂಕಿಗಳನ್ನು ನೋಡ್ಕೋಬೇಕು. ಇಲ್ಲಿ ಒಂಬೈನೂರ ತೊಂಬತ್ತು, ಇದು ಎಂಟರಿಂದ ಭಾಗಾಕಾರ ಆಗಲ್ಲ. ಐದು, ಯಾಕಂದ್ರೆ ಇಲ್ಲಿ ನೋಡ್ರಿ ಒಂಬೈನೂರ ತೊಂಬತ್ತು ಇಲ್ಲಿ ನಾಲ್ಕರಿಂದ ಭಾಗಾಕಾರ ಆಗತ್ತಿಲ್ಲ. ನಾಲ್ಕರಿಂದ ಭಾಗಾಕಾರ ಆಗಂಗಿಲ್ಲಪ್ಪ ಅಂದ್ರೆ ಇದು ಆಗಂಗಿಲ್ಲ. ಸಿಂಪಲ್, ಇಲ್ಲಿ ಈ ಥರನೂ ಬರ್ಕೋಬಹುದು. ಐದುನೂರ ಎಂಬತ್ತಾರು ಇದು ನೋಡ್ರಿ ನಾಲ್ಕರಿಂದ ಭಾಗಾಕಾರ ಆಗ್ತಿಲ್ಲ. ನಾಲ್ಕರಿಂದ ಭಾಗಾಕಾರ ಆಗಲ್ಲ ಅಂದ್ರೆ ಎಂಟರಿಂದ ಕೂಡ ಅದು ಭಾಗ ಆಗಂಗಿಲ್ಲ. ಇದು ಎಂಟರ ಬಾಧ್ಯತೆ. ಇದೇ ಥರ ಸೇಮ್ನ ಬರೀರಿ. ನಿಮಗೆ ಒಂದು ಎರಡು ಮೂರು ಎಕ್ಸಾಂಪಲ್ ಹೇಳ್ಕೊಟ್ರೆ ಸಾಕು, ನೀವು ಈ ಥರ ಮಾಡೋದು ಕಲಿಬೇಕು. ಇನ್ನು ನೆಕ್ಸ್ಟ್ ಒಂಬತ್ತರ ಬಾಧ್ಯತೆ. ಒಂಬತ್ತರ ಬಾಧ್ಯತೆ ಏನಪ್ಪ ಅಂದರೆ ಇಲ್ಲಿ ಮೂರು ಮತ್ತು ಆರರಿಂದ ಭಾಗಾಕಾರ ಆಗ್ತಿತ್ತಪ್ಪ ಅಂದರೆ ಅದು ಒಂಬತ್ತರಿಂದನೂ ಕೂಡ ಭಾಗಾಕಾರ ಆಗ್ತದೆ ಅಂತ ಹೇಳ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಇದೆ, ಹೌದಾ? ಇಲ್ಲಿ ಇಲ್ಲ, ಹಾಗಾದರೆ ಒಂಬತ್ತರು ಕೂಡ ಇಲ್ಲಿ ಇಲ್ಲ ಅಂತೇಳಿ ಬರಿಬೇಕು ಒಂಬತ್ತರ ಬಾಧ್ಯತೆ. ಮೂರರ ಮಗ್ಯಾಗ ಇಲ್ಲಿ ಹೌದಿದೆ, ಆರು ಇಲ್ಲಿ ಹೌದಿದೆ, ಹಾಗಾದರೆ ಒಂಬತ್ತರಿಂದ ಆದ ಸಂಖ್ಯೆ ಭಾಗ ಆಗ್ತದೆ. ನೆಕ್ಸ್ಟ್ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಹಾಗಾದರೆ ಒಂಬತ್ತರ ಇದ್ರ ಕೂಡ ಇಲ್ಲ. ಮೂರು ಮತ್ತು ಆರರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಅದು ಒಂಬತ್ತರಿಂದನೂ ಕೂಡ ಭಾಗ ಆಗ್ತ ಭಾಗಾಕಾರ ಆಗ್ತದೆ. ಈ ಥರ ಇದು ಒಂಬತ್ತು. ಇನ್ನು ಕೊನೆಗೆ ಹತ್ತರದ ಹತ್ತರದ್ದು ಏನಪ್ಪ ಅಂದರೆ ಇಲ್ಲಿ ಭಾಳ ಸಿಂಪಲ್. ಹತ್ತರದು ಕೊನೆಗೆ ಒಂದು ಸೊನ್ನೆ ಇರ್ಬೇಕು, ಅವಾಗ ಅದು ಹತ್ತರಿಂದ ಏನಾಗ್ತದಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಇಲ್ಲಿ ಸೊನ್ನೆ ಇಲ್ಲ, ಇಲ್ಲಿ ಸೊನ್ನೆ ಇದೆ, ಇದು ಹೌದು. ಇಲ್ಲಿ ಸೊನ್ನೆ ಇಲ್ಲ, ಇಲ್ಲ, ಹಾಂ ಇಲ್ಲಿ ಸೊನ್ನೆ ಇಲ್ಲ, ಇಲ್ಲಿ ಸೊನ್ನೆ ಇಲ್ಲ, ಇಲ್ಲಿ ಸೊನ್ನೆ ಇದೆ, ಹೌದು. ಹ್ಞೂ ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ. ಈ ಥರ ನಾನು ಇಲ್ಲಿ ಟೇಬಲ್ನ ಒಂದು ಸತ ಫುಲ್ ನಿಮ್ಗೆ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಹಾಕ್ತೀನಿ. ಕೆಳಗಿನಿಂತ್ರನ ಎಲ್ಲವೂ ಕೂಡ ಏನು ಮಾಡ್ರಪ್ಪ ಅಂದ್ರೆ ನೀವು ಬರ್ಕೋತಾ ಬರ್ರಿ. ಇಲ್ಲಿ ಹನ್ನೊಂದರ ಬಾಧ್ಯತೆ ಏನಪ್ಪ ಅಂದರೆ ಆ ಬಿಡಿ ಸ್ಥಾನ ಮತ್ತು ಬಿಡಿ ಸ್ಥಾನ ಮತ್ತು ಸಮಸಂಖ್ಯೆಗಳನ್ನು ಕೂಡಿಸಿ ಅಲ್ಲಿ ದೊಡ್ಡ ಸಂಖ್ಯೆ ಮತ್ತು ಸಣ್ಣ ಸಂಖ್ಯೆ ವ್ಯತ್ಯಾಸನ ತಗೋಬೇಕು. ತಗೊಂಡ ಕೇಶಂತ್ರ ದೊಡ್ಡದ್ರ ಒಳಗಡೆ ಸಣ್ಣ ಕಳೆದು ವ್ಯತ್ಯಾಸ ಏನು ಬರ್ಬೇಕಪ್ಪ ಅಂದ್ರೆ ಜೀರೋ ಬರ್ಬೇಕು, ಇಲ್ಲಿಕಪ್ಪ ಅಂದ್ರೆ ಹನ್ನೊಂದು ಬರ್ಬೇಕು. ಜೀರೋ ವ್ಯತ್ಯಾಸ ಜೀರೋ ಬತ್ತಪ್ಪ ಅಂದ್ರೆ ಆ ಸಂಖ್ಯೆ ಹನ್ನೊಂದರಿಂದ ಭಾಗಾಕಾರ ಆಗ್ತದೆ. ಆ ವ್ಯತ್ಯಾಸ ಹನ್ನೊಂದು ಬತ್ತಪ್ಪ ಅಂದ್ರೆ ಕೂಡ ಆ ಸಂಖ್ಯೆ ಹನ್ನೊಂದರಿಂದ ಭಾಗಾಕಾರ ಆಗ್ತದೆ ಅಂತೇಳಿ ನೀವು ಇದನ್ನು ಬರ್ತೀನಿ ಫಿಲ್ ಮಾಡಿಕೊಡ್ರಿ. ನೆಕ್ಸ್ಟ್ ಅಲ್ಲಿ ನಿಮ್ಗೆ ಎಕ್ಸಾಂಪಲ್ ಎರಡನೇ ಲೆಕ್ಕ ಒಳಗಡೆ ಇದಾವೆ, ನಾ ಹೇಳ್ಕೊತ ಬರ್ತೀನಿ. ಇದು ಫಸ್ಟ್ ಕ್ವಶನ್ಸು, ಹೌದಾ? ಇನ್ನು ನೆಕ್ಸ್ಟ್ ಎರಡನೇ ಕ್ವಶನ್ಸು ಯಾವ ಥರ ಇದೆ ನೋಡ್ರಿ. ಭಾಗವಾಗುವಿಕೆ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು ನಾಲ್ಕರಿಂದ ಭಾಗವಾಗುತ್ತವೆ ಎಂದು ನಿರ್ಧರಿಸ್ರಿ ಅಂತ ಕ್ವಶನ್ಸ್. ನಾಲ್ಕು ಮತ್ತು ಎಂಟರಿಂದ. ಇನ್ನೀಗ ಜಸ್ಟ್ ನಾ ಹೇಳಿದ್ದೀನಿ, ಇಲ್ಲಿ ಭಾಳ ಸಿಂಪಲ್ ಆಗಿ ನೀವು ತಿಳ್ಕೊಂಬಿಡ್ಬೇಕು. ಇಲ್ಲಿ ಎಪ್ಪತ್ತೆರಡು, ಎಪ್ಪತ್ತೆರಡು ನಾಲ್ಕರಿಂದ ಭಾಗಾಕಾರ ಆಗ್ತದೆ. ಇಲ್ಲಿ ಕೊನೆಯ ಸಂಖ್ಯೆಗಳನ್ನು ನೋಡ್ಕೊಂಬಿಡ್ಬೇಕು. ಯಾಕಪ್ಪ ಅಂದ್ರೆ ಎಪ್ಪತ್ತೆರಡು ಈ ಥರ ಬರ್ಕೊಂಬಿಡ್ಬೇಕು. ನಾಲ್ಕರಿಂದ ಭಾಗಾಕಾರ ಆಗ್ತದೆ, ಕೊನೆಯ ಎರಡೇ ಸಂಖ್ಯೆಗಳನ್ನು ಚೆಕ್ ಮಾಡ್ಕೋಬೇಕು. ನಾಲ್ಕೊಂದೇ ನಾಲ್ಕು, ಏಳರ ನಾಲ್ಕು ಹೋದ್ರೆ ಮೂರು ಉಳಿತು, ಮೂವತ್ತೆರಡು, ನಾಲ್ಕೆಂಟು ಮೂವತ್ತೆರಡು, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು ಅಂತ ಹೇಳಿ ಕರಿತೀವಿ. ಹೀಗಾಗಿ ಭಾಗಾಕಾರ ಆಗ್ತದೆ. ಇದು ನಾಲ್ಕರಿಂದ ಭಾಗ ಆಗುತ್ತದೆ ಅಂತ ಬರ್ಕೋಬೇಕು. ನಾಲ್ಕರಿಂದ ಭಾಗವಾಗುತ್ತದೆ ಈ ಥರ ನೀವು ಬರ್ಕೋರಿ. ಇಲ್ಲಿಕಪ್ಪ ಅಂದ್ರೆ ಅದಕ್ಕೊಂದು ಈ ಕಡೆ ನಾಲ್ಕರಿಂದ ಭಾಗವಾಗುವ ಸಂಖ್ಯೆಗಳು, ಈ ಕಡೆ ಎಂಟರಿಂದ ಭಾಗವಾಗುವ ಸಂಖ್ಯೆ. ನೆಕ್ಸ್ಟ್ ನಾನು ಚಾರ್ಟ್ ಹಾಕಿದ್ದೀನಿ, ತೋರಿಸ್ತೀನಿ. ಕೊನೆಗೆ ಎರಡು ಸಂಖ್ಯೆ ಜೀರೋ ಜೀರೋ ಇದ್ದವಪ್ಪ ಅಂದ್ರೆ ಅದು ನಾಲ್ಕರಿಂದ ಭಾಗಾಕಾರ ಆಗ್ತದೆ ಅಂತ ಹೇಳಿದ್ದೀನಿ. ಓಕೆ, ಇಲ್ಲಿ ಮೂರು ಸೊನ್ನೆಗಳಿದಾವೆ, ಕೊನೆಗೆ ಇಲ್ಲಿ ಎರಡು ಸೊನ್ನೆಗಳನ್ನ ಅಷ್ಟೇ ನೋಡ್ಕೊಡ್ರಿ. ಓಕೆ, ಇದು ಕೂಡ ನಾಲ್ಕರಿಂದ ಭಾಗಾಕಾರ ಆಗ್ತದೆ. ಇಲ್ಲಿ ಕೊನೆಗೆ ಒಂಬತ್ತು ಇರೋದ್ರಿಂದ ಇದು ನಾಲ್ಕರಿಂದ ಭಾಗಾಕಾರ ಆಗಂಗಿಲ್ಲ. ಹೀಗಾಗಿ ಇಲ್ಲಿ ಅರವತ್ತೈತಿ, ಇದು ನಾಲ್ಕರಿಂದ ಭಾಗಾಕಾರ ಆಗ್ತದೆ. ಹದಿನೈದು ನಾಲ್ಕಲೆ ಅರವತ್ತು ಅಂತ ಕರಿತೀರಿ. ಹ್ಞೂ ಎಂಬತ್ನಾಲ್ಕು ಐತಿ. ಹಾಂ, ನಾಲ್ಕು ಎರಡೇ ಎಂಟು, ನಾಲ್ಕು ಒಂದೇ ನಾಲ್ಕು, ಇದು ಕೂಡ ನಾಲ್ಕರಿಂದ ಭಾಗಾಕಾರ ಆಗ್ತದೆ. ಇಲ್ಲಿ ಎಪ್ಪತ್ತೆರಡು ಐತಿ. ಇನ್ನೇಗ ಜಸ್ಟ್ ನೋಡಿದ್ದೇವೆ, ಇದು ನಾಲ್ಕರಿಂದ ಭಾಗಾಕಾರ ಆಗ್ತದೆ. ಇಲ್ಲಿ ಎರಡು ಸೊನ್ನೆಗಳಿದಾವೆ. ಓಕೆ, ಇದು ಒಂದು ಸೊನ್ನೆ ಇದೆ, ಇದು ಇಲ್ಲ ನಾಲ್ಕರಿಂದ. ಹಾಗಾದರೆ ಇಲ್ಲಿ ಅಭ್ಯಾಸದಲ್ಲಿ ಇದಕ್ಕನ್ನ ಯಾವ ಥರ ಬರ್ಕೋಬೇಕಂತೇಳಿ ನೋಡ್ರಿ. ಹಾಂ, ನಾಲ್ಕರಿಂದ ಭಾಗವಾಗುವ ಸಂಖ್ಯಗಳು ಅಂತ ಬರ್ಕೊಂಡು ಐದುನೂರ ಎಪ್ಪತ್ತೆರಡು, ಹ್ಞೂ ಮುನ್ನೂರ ಐವತ್ತ ಎರಡು, ಹಾಂ ಹಾಂ ಇಲ್ಲಿ ಐವತ್ತೆರಡು ಒಂದು ಬಿಟ್ಟಿದ್ನ ನಾನು, ಐವತ್ತೆರಡನೇದು ಎರಡನೇದು ಹೇಳಿದ್ನಲ್ಲ, ಓ ಇಲ್ಲಿ ಬಿಟ್ಟೆ ಬಿಟ್ಟಿಲ್ಲ, ಐವತ್ತೆರಡು. ಹ್ಞೂ ಇದು ಕೂಡ ನಾಲ್ಕರಿಂದ. ಹಾಂ, ನಾಲ್ಕು ಒಂದಲೇ ನಾಲ್ಕು, ಒಂದು ಉಳಿತದೆ, ನಾಲ್ಕು ಮೂರಲೆ ಹನ್ನೆರಡು. ಹ್ಞೂ ಇದು ಭಾಗಾಕಾರ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ. ಇಲ್ಲಿ ಕೊನೆಗೆ ಎರಡು ಜೀರೋ ಇದ್ದಾಗ ಭಾಗ ಆಗ್ತಾವ ಅಂತ ಹೇಳಿದೀನಿ. ಕೊನೆಗೆ ಎರಡು ಜೀರೋ ಇಲ್ಲಿ ಭಾಗ ಆಗ್ತದೆ. ಇಲ್ಲಿ ಹದಿನೈದು ನಾಲ್ಕಲೆ ಅರವತ್ತು ಇದು ಭಾಗಾಕಾರ ಆಗ್ತದೆ ಅಂತ ಹೇಳಿದೀನಿ. ಎಂಬತ್ನಾಲ್ಕು ಭಾಗಾಕಾರ ಆಗ್ತದೆ, ಎಪ್ಪತ್ತೆರಡು ಭಾಗ ಆಗ್ತದೆ, ಹದಿನೇಳುನೂರು ನಾಲ್ಕರಿಂದ ಭಾಗ ಆಗ್ತವೆ. ಇನ್ನು ನೆಕ್ಸ್ಟ್ ಇದನ್ನು ಬಿಟ್ರೆ ಸರ್ ಎಂಟರಿಂದ ಭಾಗವಾಗುವುದು. ಎಂಟರಿಂದ ಭಾಗ ಆಗುವುದಪ್ಪ ಅಂದ್ರೆ ಕೊನೆಯ ಮೂರು ಸಂಖ್ಯೆ, ಇಲ್ಲಿ ಮೂರು ಸಂಖ್ಯೆಗಳಿದಾವೆ ನೋಡ್ರಿ. ಮೂರು ಜೀರೋ ಮೂರು ಜೀರೋಗಳಿದ್ದವಪ್ಪ ಅಂದ್ರೆ ಎಂಟರಿಂದ ಭಾಗಾಕಾರ ಆಗ್ತದೆ, ಇದು ನಾರ್ಮಲ್. ಹಾಗಾದರೆ ಮುನ್ನೂರ ಐವತ್ತೆರಡು ಕೂಡ ಎಂಟರಿಂದ ಭಾಗಾಕಾರ ಆಗ್ತದೆ. ಯಾಕಪ್ಪ ಅಂದ್ರೆ ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಮೂವತ್ತೆರಡು, ಮೂವತ್ತೈದರಾಗ ಮೂವತ್ತೆರಡು ಮೂವತ್ತೆರಡು ಹೋದ್ರೆ ಮೂರು ಉಳಿತದೆ, ಮತ್ತೆ ಮೂವತ್ತೆರಡು ಆಗ್ತದೆ, ನಾಲ್ಕು ಎಂಟು ನಾಲ್ಕಲೆ ಮತ್ತೆ ಮೂವತ್ತೆರಡು ಆಗ್ತದೆ. ಹೀಗಾಗಿ ಇಲ್ಲಿ ಐದುನೂರ ಅರವತ್ತು, ಎಂಟು ಏಳು ಐವತ್ತಾರು, ಎಂಟು ಏಳು ಐವತ್ತಾರು, ಸೊನ್ನೆ ಇದೆ ಸೊನ್ನೆ, ಎಪ್ಪತ್ತರಿಂದ ಭಾಗಾಕಾರ ಆಗ್ತದೆ. ಹೀಗಾಗಿ ಇಲ್ಲಿ ಎಪ್ಪತ್ತು ಜೀರೋ ಸೆವೆಂಟಿ ಟೂ ಅಂದರೆ ಎಪ್ಪತ್ತೆರಡು ಅಂತಲೇ ಕರಿತೀವಿ. ಎಂಟರ ಮಗ್ಗೆಗೆ ಎಪ್ಪತ್ತೆರಡು ಆಗ್ತದೆ. ಹೀಗಾಗಿ ಇದು ಎಂಟರಿಂದ ಭಾಗಾಕಾರ ಆಗ್ತದೆ. ಎಂಟರಿಂದ ಭಾಗ ಆಗುವಂಥ ಸಂಖ್ಯೆಗಳು ಒಂದು, ಎರಡು, ಮೂರು, ನಾಲ್ಕು, ಐ ನಾಲ್ಕರಿಂದ ಭಾಗ ಆಗುವಂಥ ಸಂಖ್ಯೆಗಳು ಇಷ್ಟೆಲ್ಲ.
ಓಕೆ, ಇದು ಎರಡನೇ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ನಿಮ್ಗೆ ಇವೆಲ್ಲ ಕ್ವಶನ್ಸ್ಗಳು ಅರ್ಥ ಆಗ್ತಿತ್ತಪ್ಪ ಅಂದ್ರೆ, ಹೇಳೋದು ವೇ ಆಫ್ ನಿಮ್ಗೆ ಗೊತ್ತಾಗ್ತಿತ್ತಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಯಾವುದಾದ್ರೂ ಕ್ವಶನ್ಸ್ ಗೊತ್ತಾಗಲಿಲ್ಲ ಅಂದ್ರೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮೂರನೇ ಕ್ವಶನ್ಸ್ ಏನಪ್ಪ ಅಂದರೆ, ಭಾಗವಾಗುವಿಕೆ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು ಆರರಿಂದ ಭಾಗವಾಗುತ್ತೆಂದು ನಿರ್ಧರಿಸ್ರಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ಆರರಿಂದ ಭಾಗ ಆಗ್ಬೇಕಪ್ಪ ಅಂದ್ರೆ ನಾನೇ ಜಸ್ಟ್ ಟೇಬಲ್ ಒಳಗಡೆ ಹೇಳಿದೆ, ಸಂಖ್ಯೆ ಎರಡು ಮತ್ತು ಮೂರರಿಂದ ಯಾವ ಸಂಖ್ಯೆಗಳು ಭಾಗ ಆಗ್ತವೋ ಅವೆಲ್ಲವೂ ಆರರಿಂದ ಭಾಗ ಭಾಗಾಕಾರ ಆಗ್ತವೆ ಅಂತೇಳಿ. ಇಲ್ಲಿ ಕೊನೆಗೆ ನೋಡ್ರಿ, ಸಂಖ್ಯೆ ಏನಿದೆಪ್ಪ ಅಂದ್ರೆ ನಾಲ್ಕು, ಇದು ಸಮಸಂಖ್ಯೆ, ಇದು ಸಂಪೂರ್ಣವಾಗಿ ಎದರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಎರಡರಿಂದ ಅಂತೂ ಭಾಗಾಕಾರ ಆಗ್ತದೆ. ಒಂದು ಸರ್ ಇದು ಮೂರರಿಂದ ಭಾಗಾಕಾರ ಆಗ್ತದ ಅಂತ ಹೆಂಗೆ ಚೆಕ್ ಮಾಡಬೇಕು? ಇನ್ನೇ ಜಸ್ಟ್ ಹೇಳಿದೆ, ಅಷ್ಟು ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಯಾವ ಥರ? ಎರಡು ಒಂಬತ್ತು ಒಂಬತ್ತು ಒಂದು ಎರಡು ಕೂಡಿಸರಪ್ಪ ಅಂದ್ರೆ ಹನ್ನೊಂದು, ಹನ್ನೊಂದಕ್ಕೆ ಏಳು ಕೂಡಿಸ್ರಿ ಹದಿನೆಂಟು, ಹದಿನೆಂಟಕ್ಕೆ ಒಂದು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹತ್ತೊಂಬತ್ತು, ಹತ್ತೊಂಬತ್ತಕ್ಕೆ ಈ ನಾಲ್ಕು ಕೂಡಿಸ್ರಿ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರಕ್ಕೆ ನಾಲ್ಕು ಕೂಡಿಸ್ರಿ ಇಪ್ಪತ್ತೇಳು, ಇಪ್ಪತ್ತೇಳು ಮೂರರಿಂದ ಭಾಗಾಕಾರ ಆಗ್ತದೆ. ಹೀಗಾಗಿ ಇದು ಎರಡರಿಂದನೂ ಭಾಗ ಆಯಿತು, ಮೂರರಿಂದನೂ ಭಾಗ ಆಯಿತು. ಹಾಗಾದರೆ ಈ ಸಂಖ್ಯೆ ಆರರಿಂದ ಭಾಗಾಕಾರ ಆಗುತ್ತದೆ. ಹೌದಾ? ಓಕೆ, ಇಲ್ಲಿ ಕೊನೆಗೆ ನೋಡ್ರಿ ಎಂಟು ಐತಿ, ಇದು ಸಮಸಂಖ್ಯೆ. ಇದು ಎದರಿಂದ ಭಾಗಾಕಾರ ಆಗ್ತದಪ್ಪ ಅಂದರೆ ಎರಡರಿಂದ ಭಾಗಾಕಾರ ಆಗ್ತದೆ. ಮೂರು ಮಗ್ಯಾಗ ಇದು ಭಾಗಾಕಾರ ಆಗ್ತದ ಇಲ್ಲ ಅಂತ ಚೆಕ್ ಮಾಡಿರಿ. ಒಂದು ಎರಡು ಎಷ್ಟಪ್ಪ ಅಂದ್ರೆ ಮೂರು, ಮೂರು ಒಂದು ಐದು ಎಷ್ಟಪ್ಪ ಅಂದರೆ ಎಂಟು, ಎಂಟು ಎಂಟು ಎಷ್ಟಪ್ಪ ಅಂದ್ರೆ ಹದಿನಾರು, ಹದಿನಾರು ಮೂರು ಮಗ್ಗಿ ಒಳಗಡೆ ಇಲ್ಲ. ಹೀಗಾಗಿ ಇದು ಆರರಿಂದ ಭಾಗಾಕಾರ ಆಗಂಗಿಲ್ಲ. ಇಲ್ಲಿ ಕೊನೆಗೆ ಐದು ಐತಿ, ಇದು ಎರಡರಿಂದ ಭಾಗಾಕಾರ ಆಗಂಗಿಲ್ಲಪ್ಪ ಅಂದ್ರೆ ಆರರಿಂದನೂ ಕೂಡ ಇದು ಏನಾಗಂಗಿಲ್ಲಪ್ಪ ಅಂದ್ರೆ ಭಾಗಾಕಾರ ಆಗಂಗಿಲ್ಲ. ಇಲ್ಲಿ ಕೊನೆಗೆ ಮೂರು ಐತಪ್ಪ ಅಂದ್ರೆ ಇದು ಎರಡರಿಂದ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಆರರಿಂದನೂ ಭಾಗಾಕಾರ ಆಗಂಗಿಲ್ಲ. ಭಾಳ ಸುಲಭವಾಗಿ ಗುರುತಿಸ್ಬಿಡಬೇಕು ನಾವು. ಇಲ್ಲಿ ಕೊನೆಗೆ ಒಂದು ಜೀರೋ ಐತಿ, ಒಂದು ಜೀರೋ ಇರುವುದರಿಂದ ಇದು ಆರರಿಂದ ಭಾಗಾಕಾರ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಚೆಕ್ ಮಾಡಿಬಿಡೋಣ. ಎರಡರಿಂದ ಅಂತೂ ಭಾಗಾಕಾರ ಆಗ್ತದೆ, ಮೂರರಿಂದ ಕೊನೆಗೆ ಸೊನ್ನೆ ಇತ್ತಪ್ಪ ಅಂದ್ರೆ ಮೂರರಿಂದ ಆಗಂಗಿಲ್ಲ. ಹೀಗಾಗಿ ಇಲ್ಲಿ ನೋಡ್ರಿ, ಮತ್ತು ಇದು ಸಮಸಂಖ್ಯೆ ಐತಿ. ಹ್ಞೂ ಇಲ್ಲಿ ಏನಿದೆಪ್ಪ ಅಂದ್ರೆ ಸಮಸಂಖ್ಯೆ ಇದೆ, ಎರಡರಿಂದ ಭಾಗಾಕಾರ ಆಗ್ತದೆ. ಇಲ್ಲಿ ಏನಪ್ಪ ಅಂದ್ರೆ ಬೆಸ ಸಂಖ್ಯೆ ಐತಿ, ಇದು ಮೂರರಿಂದ ಇದು ಭಾಗಾಕಾರ ಆಗಂಗಿಲ್ಲ. ಇಲ್ಲಿ ಒಂದು ಜೀರೋ ಐತಿ, ಇದನ್ನ ತೆಗೀರಿ. ಇಲ್ಲಿ ಇದು ಒಂದು ಏಳು ಎಂಟು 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 ಹದಿನಾರು, ಹದಿನಾರು ಒಂದೆರಡು ಹದಿನೆಂಟು, ಹದಿನೆಂಟು ಒಂದು ಐದು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಮೂರಾಯಿತು. ಇದು ಕೂಡ ಮೂರರಿಂದ ಭಾಗಾಕಾರ ಆಗಂಗಿಲ್ಲ, ಹೀಗಾಗಿ ಆರರಿಂದ ಭಾಗಾಕಾರ ಆಗಂಗಿಲ್ಲ. ಇದನ್ನು ಎಕ್ಸಸೈಸ್ದಲ್ಲಿ ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಇಲ್ಲಿ ನೋಡ್ರಿ. ಆರರಿಂದ ಭಾಗವಾಗುವ ಸಂಖ್ಯೆಗಳು ಇಲ್ಲಿ ಇದು ಎ ಭಾಗ ಆಗ್ತದೆ, ಎಫ್ ಭಾಗ ಆಗ್ತದೆ. ನೋಡಿ, ಸಾರಿ, ಎಫ್ ಒಂದು ಸೊನ್ನೆ ಇದ್ದಾಗ ಇದು ಎರಡರಿಂದ ಅಂತೂ ಭಾಗಾಕಾರ ಆಗ್ತದೆ, ಮೂರರಿಂದ ಇದು ಭಾಗಾಕಾರ ಆಗ್ತದಿಲ್ಲ ಅಂತೇಳಿ ಚೆಕ್ ಮಾಡಿರಿ. ಎಫ್ ನಾನೇನು ಹೇಳಿದೆ, ಎಫ್ ಹಾಂ ಎಫ್ ಇಲ್ಲಿ ಒಂದು ಸೊನ್ನೆ ಇದೆ, ಎರಡರಿಂದ ಅಂತೂ ಭಾಗಾಕಾರ ಭಾಗಾಕಾರ ಆಗ್ತದೆ, ಮೂರರಿಂದ ಭಾಗಾಕಾರ ಆಗ್ತದಲ್ಲ ಅಂತ ಚೆಕ್ ಮಾಡ್ಬೇಕಪ್ಪ ಅಂದ್ರೆ ಕೂಡಿಸಿದ ನಾಲ್ಕು ಮೂರು ಏಳು, ಏಳು ಏಳು ಹದಿನಾಲ್ಕು, ಹದಿನಾಲ್ಕು ಒಂದು ಎಂಟು, ಎಷ್ಟಪ್ಪ ಅಂದ್ರೆ ಹದಿನಾಲ್ಕು ಒಂದು ಆರು ಕೂಡಿಸಿದ್ರೆ ಇಪ್ಪತ್ತು, ಮ್ಯಾಗಿಂದ ಇಪ್ಪತ್ತೆರಡು, ಇಪ್ಪತ್ತೆರಡು ಒಂದು ಐದು ಇಪ್ಪತ್ತೇಳು, ಇಪ್ಪತ್ತೇಳು ಜೀರೋ ಕೂಡಿಸಿದ್ರೆ ಜೀರೋನ ಆಗ್ತದೆ, ಇಪ್ಪತ್ತೇಳು ಮೂರರಿಂದ ಭಾಗಾಕಾರ ಆಗ್ತದೆ. ಹೀಗಾಗಿ ಎರಡು ಮತ್ತು ಮೂರರಿಂದ ಭಾಗಾಕಾರ ಆಗ್ತೈತಪ್ಪ ಅಂದ್ರೆ ಇದು ಆರರಿಂದ ಭಾಗಾಕಾರ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಎಫ್ ಆಯಿತು, ಜಿ ಭಾಗಾಕಾರ ಆಗ್ತದೆ. ಹ್ಞೂ ನೆಕ್ಸ್ಟ್ I ಭಾಗಾಕಾರ ಆಗ್ತದೆ. ಇಲ್ಲಿ ಸ್ಟೇಟ್ಮೆಂಟ್ನ ಬರ್ಕೋರಿ ನೀವು. ಎರಡು ಮತ್ತು ಮೂರರಿಂದ ಭಾಗವಾದರೆ ಅದು ಆರರಿಂದಲೂ ಏನಾಗ್ತದಪ್ಪ ಅಂದ್ರೆ ಭಾಗ ಭಾಗವಾಗುತ್ತವೆ ಅಂತೇಳಿ ನೀವು ಇದನ್ನು ಬರೀರಿ. ಇನ್ನು ಕ್ವಶನ್ ನಂಬರ್ ನಾಲ್ಕು, ಭಾಗವಾಗುವಿಕೆ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು ಹನ್ನೊಂದರಿಂದ ಭಾಗವಾಗುತ್ತವೆ ಎಂದು ನಿರ್ಧರಿಸ್ರಿ ಅಂತ ಕ್ವಶನ್ಸ್ ಇದ್ದಾವೆ. ಹನ್ನೊಂದರಿಂದ ಯಾವ ಭಾಗಾಕಾರ ಆಗ್ತವೆ ಅಂತೇಳಿ ನಾವು ನಿರ್ಧರಿಸ್ಬೇಕಿಲ್ಲಿ. ಇಷ್ಟು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ನೋಡ್ಕೊತಾ ಬರೋಮ್ರಿ ಎಕ್ಸಸೈಸ್ ಒಳಗಡೆ. ಇಲ್ಲಿ ನೋಡ್ರಿ, ಹನ್ನೊಂದರಿಂದ ಭಾಗ ಆಗುವ ಸಂಖ್ಯೆಗಳು ಯಾವ್ಯಾವಪ್ಪ ಅಂದ್ರೆ ಇದರ ಒಳಗಡೆ ಐದು ಐದು ಸಾವಿರದ ನಾಲ್ಕುನೂರ ನಲವತ್ತೈದು, ಹತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು, ಈ ಸಂಖ್ಯೆಗಳು ಎದರಿಂದ ಭಾಗಾಕಾರ ಆಗ್ತವಪ್ಪ ಅಂದ್ರೆ ಹನ್ನೊಂದರಿಂದ ಭಾಗಾಕಾರ ಆಗ್ತವೆ. ಇವು ಎ, ಬಿ, ಡಿ, ಇ ಮತ್ತು ಎಫ್ ಸಂಖ್ಯೆಗಳು. ಹಾಗಾದ್ರೆ ಇದು ಯಾವ ಥರ ಭಾಗಾಕಾರ ಆಗ್ತಾವೆ ಅಂತೇಳಿ ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದೀನಿ. ಐದುನೂರ ನಲವತ್ತೈದು ಸರ್, ಐದು ಸಾವಿರ ಸಾರಿ ಐದು ಸಾವಿರದ ನಾಲ್ಕುನೂರ ನಲವತ್ತೈದು ಆಯ್ತದು. ಇದ್ರಾಗ ಬಿಡಿ ಸ್ಥಾನ ಸಂಖ್ಯೆ ಇದು ಅಂದ್ರೆ ಎಸ್ ಸಂಖ್ಯೆಗಳು, ಇದು ಒಂದನೇ ಸ್ಥಾನ, ಇದು ಎರಡನೇ ಸ್ಥಾನ, ಇದು ಮೂರನೇ ಸ್ಥಾನ, ಇದು ನಾಲ್ಕನೇ ಸ್ಥಾನ ಅಂತ ತಿಳ್ಕೊಳ್ಳಿ. ಎಸ್ ಸಂಖ್ಯೆಗಳು ಯಾವ್ದು ಇದ್ರಾಗ? ಒಂದು, ಮೂರು. ಹಾಗಾದರೆ ಐದು ನಾಲ್ಕು ಕೂಡಿಸ್ಕೋಬೇಕು. ಐದು ಪ್ಲಸ್ ನಾಲ್ಕು ಎರಡು ಕೂಡಿಸಿದ್ರೆ ಎಷ್ಟಾಯಿತು? ಒಂಬತ್ತಾಯಿತು. ಇದರ ಸಮಸಂಖ್ಯೆ ಸ್ಥಾನ ಯಾವುದು? ಎರಡು ಮತ್ತು ನಾಲ್ಕು. ಹಾಗಾದರೆ ಇಲ್ಲಿ ಎಷ್ಟಿದೆ, ಇಲ್ಲಿ ಎಷ್ಟಿದೆ? ನಾಲ್ಕು ಪ್ಲಸ್ ಐದಿದೆ. ಎರಡು ಕೂಡಿಸಿದ್ರೆ ಎಷ್ಟಾಯ್ತಪ್ಪ ಅಂದ್ರೆ ಇದು ಕೂಡ ಒಂಬತ್ತಾಯಿತು. ಈ ಒಂಬತ್ತರಾಗ ಒಂಬತ್ತು ವ್ಯತ್ಯಾಸ ಎಷ್ಟು ಬಂದು? ಜೀರೋ ಬಂತು. ವ್ಯತ್ಯಾಸ ಜೀರೋ ಅಥವಾ ಹನ್ನೊಂದು ಬತ್ತಂದ್ರೆ ನಾವು ಫಸ್ಟಿಗೆ ಟೇಬಲ್ ಹೇಳುವತ್ನಾಗ ಹೇಳಿದೆ, ವ್ಯತ್ಯಾಸ ಜೀರೋ ಅಥವಾ ಹನ್ನೊಂದು ಬತ್ತಪ್ಪ ಅಂದ್ರೆ ಅದು ಸಂಪೂರ್ಣವಾಗಿ ಹನ್ನೊಂದರಿಂದ ಭಾಗಾಕಾರ ಆಗ್ತದೆ. ಅದೇ ಥರ ಇನ್ನೊಂದು ಚೆಕ್ ಮಾಡಿ ಹೇಳ್ರಿ, ಇದು ಎಷ್ಟಿದೆಪ್ಪ ಅಂದ್ರೆ ಹತ್ತು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಐತೆ. ಇದ್ರಾಗ ಬಿಡಿ ಸ್ಥಾನ ಒಂದು, ಎರಡು, ಮೂರು, ನಾಲ್ಕು, ಐದು. ಬಿಡಿ ಸ್ಥಾನದ ಅಂಕಿಗಳು ಯಾವ ಇದ್ರಾಗ? ಒಂದು, ಮೂರು, ಐದು. ಕೂಡಿಸ್ರಿ, ನಾಲ್ಕು ಪ್ಲಸ್ ಎಂಟು ಪ್ಲಸ್ ಒಂದು ಕೂಡಿಸ್ರಿ, ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಒಂದು ಕೂಡಿಸಿದ್ರೆ ಹದಿಮೂರು ಆಯಿತು. ಹೌದಾ? ಹದಿಮೂರು ಆಯಿತು. ನೆಕ್ಸ್ಟ್ ಸಮಸಂಖ್ಯೆ ಸ್ಥಾನ ಯಾವ್ದ್ರಾಗ? ಎರಡು. ನೆಕ್ಸ್ಟ್ ಇದು ಎಷ್ಟೈತೆ? ಸೊನ್ನೆ ಐತಿ. ಎರಡು ಪ್ಲಸ್ ಸೊನ್ನೆ ಅಂದ್ರೆ ಎರಡು ಪ್ಲಸ್ ಸೊನ್ನೆ ಅಂದ್ರೆ ಇದು ಎರಡೇ ಆಗ್ತೈತಿ. ಹೌದಾ? ಎರಡೇ ಆಗ್ತೈತಿ. ಹಾಗಾದರೆ ಎರಡು ಪ್ಲಸ್ ಹಾಗಾದರೆ ಎರಡು ಹದಿಮೂರು ಒಳಗಡೆ ಎರಡು ಕಳೀರಿ. ಹದಿಮೂರು ಒಳಗಡೆ ಎರಡು ಕಳೆದ್ರೆ ಎಷ್ಟು ಬಂತು? ಹನ್ನೊಂದು ಬಂತ. ಹನ್ನೊಂದು ಬತ್ತಪ್ಪ ಅಂದ್ರೆ ಈ ಸಂಖ್ಯೆ ಹನ್ನೊಂದರಿಂದ ಭಾಗಾಕಾರ ಆಗ್ತದೆ. ಇದು ಹನ್ನೊಂದರ ಬಾಧ್ಯತೆ ಆಗ್ತದೆ. ಅದೇ ಥರ ಹೊಸ ಸಂಖ್ಯೆಗಳನ್ನು ಚೆಕ್ ಮಾಡಿಕೊಡ್ರಿ.
ನೆಕ್ಸ್ಟ್ ಪ್ರಶ್ನೆ, ಬಿಟ್ಟಿರುವ ಸಂಖ್ಯೆಗಳನ್ನು ತುಂಬಿದಾಗ ಆಗುವ ಸಂಖ್ಯೆ ಆಗುವ ಸಂಖ್ಯೆ ಮೂರರಿಂದ ಭಾಗವಾಗುವಂತೆ ಪ್ರಶ್ನೆಗಳಲ್ಲಿನ ಪ್ರತಿಯೊಂದು ಬಿಟ್ಟಿರುವ ಸ್ಥಳಗಳನ್ನು ತುಂಬಬಹುದು. ಅತ್ಯಂತ ದೊಡ್ಡ ಮತ್ತು ಅತ್ಯಂತ ಚಿಕ್ಕ ಅಂಕಿಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ್ತಾರೆ. ಇಲ್ಲಿ ಎರಡು ಸಂಖ್ಯೆಗಳನ್ನು ಇಲ್ಲಿ ಗ್ಯಾಪ್ ಇದ್ದಾವೆ, ಯಾವ ಸಂಖ್ಯೆಗಳನ್ನು ನಾವು ಫಿಲ್ ಮಾಡ್ಬೇಕಂತೇಳಿ ಇಲ್ಲಿ ಬರಬೇಕು. ಅದು ಸಂಖ್ಯೆ ಮೂರರಿಂದ ಏನಾಗಬೇಕಪ್ಪ ಅಂದ್ರೆ ಭಾಗ ಆಗಬೇಕು ನಾವು ಮಾಡಿದಂಥ ಸಂಖ್ಯೆ. ಅದ್ರಾಗ ದೊಡ್ಡ ಸಂಖ್ಯೆ ಚಿಕ್ಕ ಸಂಖ್ಯೆನ ಬರೆಯಿರಿ ಅಂತ ಹೇಳಿದ್ದಾರೆ. ಇದನ್ನು ಎಕ್ಸರ್ಸೈಸ್ದಲ್ಲಿ ಯಾವ ಥರ ಬರಿಬೇಕಪ್ಪ ಅಂದರೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸಂಖ್ಯೆ ಗ್ಯಾಪ್ ಇತ್ತು, ಸಿಕ್ಸ್ ಸೆವೆನ್ ಟೂ ಫೋರ್ ಅಂತಿದೆ. ಈ ಸಿಕ್ಸ್ ಮೂರರ ಬಾಧ್ಯತೆ ನಿಯಮ ಏನು ಹೇಳ್ತದ, ಎಲ್ಲ ಸಂಖ್ಯೆಗಳನ್ನು ಕೂಡಿಸ್ಬೇಕು. ಕೂಡಿಸಿದಾಗ ಆ ಸಂಖ್ಯೆ ಮೂರರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ ಅದು ಆ ಸಂಖ್ಯೆ ಮೂರರಿಂದ ಭಾಗಾಕಾರ ಆಗ್ತದೆ ಅಂತೇಳಿ ನಾವು ತಿಳ್ಕೊತಿದ್ದೇವೆ. ಹಾಗಾದರೆ ಇಲ್ಲಿ six seven plus seven six plus seven plus two plus four ಇದನ್ನು ಕೂಡಿಸ್ರಿ, ಎಷ್ಟಾಯ್ತು ನೋಡ್ರಿ, ಹತ್ತೊಂಬತ್ತು ಬಂತು. ಅತ್ಯಂತ ಚಿಕ್ಕ ಸಂಖ್ಯೆ ಬರೆಯಿರಿ ಅಂತ ಅಂತಂದಾಗ ಹತ್ತೊಂಬತ್ತಂತೂ ಮೂರರಿಂದ ಭಾಗಾಕಾರ ಆಗಂಗಿಲ್ಲ. ಈಗ ನೆಕ್ಸ್ಟ್ ಹತ್ತೊಂಬತ್ತಾಗನ ಇಪ್ಪತ್ತು, ಇಪ್ಪತ್ತು ಭಾಗಾಕಾರ ಆಗಂಗಿಲ್ಲ, ಅದಕ್ಕೆ ಇಪ್ಪತ್ತೊಂದು ಮೂರರಿಂದ ಭಾಗಾಕಾರ ಆಗ್ತದೆ. ಹಾಗಾದರೆ ಕನಿಷ್ಠ ಸಂಖ್ಯೆ ಯಾವುದನ್ನು ಕೂಡಿಸ್ಕೋಬೇಕಪ್ಪ ಅಂದ್ರೆ ನಾನು ಎರಡು ಕೂಡಿಸ್ಕೋಬೇಕು. ಹಾಗಾದ್ರೆ ಚಿಕ್ಕ ಸಂಖ್ಯೆ ಎಷ್ಟು ಕೂಡಿಸ್ಕೋಬೇಕಪ್ಪ ಅಂದ್ರೆ ಎರಡು. ಖಾಲಿ ಜಾಗದಲ್ಲಿ ಚಿಕ್ಕ ಸಂಖ್ಯೆ ಎಷ್ಟು ಬರಿಬೇಕಪ್ಪ ಅಂದ್ರೆ ನಾನು ಎರಡು ಬರಿಬೇಕು. ಹಾಗಾದರೆ ಇದು ಇಪ್ಪತ್ತೊಂದು. ಅದೇ ದೊಡ್ಡ ಸಂಖ್ಯೆಯನ್ನು ಬರೀರಿ ಅಂತಂದಾಗ ನೋಡ್ರಿ, ಹತ್ತೊಂಬತ್ತಂತರೂ ಇದನ್ನು ಸಂಖ್ಯೆ ಕೂಡಿಸಿದಾಗ ಹತ್ತೊಂಬತ್ತಂತರೂ ಬಂತು. ಹತ್ತೊಂಬತ್ತಕ್ಕೆ ನಾನು ಎಂಟು ಕೂಡಿಸ್ಬಿಡ್ತೀನಿ. ಹತ್ತೊಂಬತ್ತಕ್ಕೆ ಎಂಟು ಕೂಡಿಸಿದಾಗ ಎಷ್ಟು ಬರ್ತದೆ? ಇಪ್ಪತ್ತೇಳು ಬರ್ತದೆ. ಸರ ಎಂಟರಕ್ಕಿಂತ ಒಂಬತ್ತು ದೊಡ್ಡದಲ್ಲ, ಒಂಬತ್ತು ಕೂಡಿಸಿದೆ ಅಂತ ತಿಳ್ಕೊ, ಹತ್ತೊಂಬತ್ತಕ್ಕೆ ಒಂಬತ್ತು ಕೂಡಿಸ್ಬಿಟ್ಟೆ ಅಂತ ತಿಳ್ಕೊ, ಒಂಬತ್ತು ಕೂಡಿಸಿದಾಗ ಇಪ್ಪತ್ತೆಂಟು ಬರ್ತದೆ. ಮೂರರಿಂದ ಇಪ್ಪತ್ತೆಂಟು ಭಾಗಾಕಾರ ಆಗಂಗಿಲ್ಲ. ಹೀಗಾಗಿ ನಾನು ದೊಡ್ಡ ಸಂಖ್ಯೆ ಅಂದ್ರೆ ನಾನು ಎಂಟೇ ಕೂಡಿಸ್ಬೇಕಾಗ್ತದೆ. ಹಾಗಾದರೆ ಹತ್ತೊಂಬತ್ತಕ್ಕೆ ಎಂಟು ಕೂಡಿಸಿದ್ರೆ ಇಪ್ಪತ್ತೇಳು. ಹಾಗಾದರೆ ಖಾಲಿ ಜಾಗದಲ್ಲಿ ತುಂಬಬಹುದಾದಂಥ ಚಿಕ್ಕ ಸಂಖ್ಯೆ ಇಲ್ಲಿ ಎರಡು, ಅದೇ ಖಾಲಿ ಜಾಗದಲ್ಲಿ ತುಂಬಬಹುದಾದ ದೊಡ್ಡ ಸಂಖ್ಯೆ ಅಂದ್ರೆ ಎಂಟು ಫಿಲ್ ಆಗ್ತದೆ. ಇದು ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ಇನ್ನೊಂದು ಕ್ವಶನ್ಸ್ ಇದೆ. ಈ ಕ್ವಶನ್ಸ್ಗೆ ನಾಲ್ಕು ಏಳು ಆರು ಐದು ಇಲ್ಲಿ ಗ್ಯಾಪ್ ಬಿಟ್ಟಿದ್ದಾನೆ, ಎರಡಿದೆ. ಅವಕ್ಕೂ ಒಟ್ಟು ಕೂಡಿಸ್ರಿ, ಎಷ್ಟು ಬಂತು? ಇಪ್ಪತ್ನಾಲ್ಕು ಬಂತು. ಇಪ್ಪತ್ನಾಲ್ಕಕ್ಕೆ ನಾನು ಇಪ್ಪತ್ನಾಲ್ಕು ಆಲ್ರೆಡಿ ಮೂರರಿಂದ ಭಾಗಾಕಾರ ಆಗ್ತದ. ಹಾಗಾದ್ರೆ ಅದಕ್ಕೆ ಯಾವುದೇ ಸಂಖ್ಯೆನ ಕೂಡ್ಸಂಗಿಲ್ಲ. ಕೂಡಿಸಿದ್ರೆ ನಾ ಏನು ಕೂಡಿಸ್ಬೇಕಪ್ಪ ಅಂದ್ರೆ ಜೀರೋ ಕೂಡಿಸ್ಬಿಡ್ತೀನಿ. ಇಪ್ಪತ್ನಾಲ್ಕಕ್ಕೆ ಜೀರೋ ಕೂಡಿಸಿದ್ರೆ ಇಪ್ಪತ್ನಾಲ್ಕೇ ಬರ್ತದೆ. ಹಾಗಾದರೆ ಅದಕ್ಕೆ ಕನಿಷ್ಠ ಸಂಖ್ಯೆ ಯಾವುದನ್ನು ಕೂಡಿಸ್ಕೋಬೇಕಪ್ಪ ಅಂದ್ರೆ ಜೀರೋ ಕೂಡಿಸ್ಬೇಕಾಗ್ತದೆ. ಇನ್ನು ಅದೇ ದೊಡ್ಡ ಸಂಖ್ಯೆಯನ್ನು ಕೂಡಿಸ್ಕೋಬೇಕಪ್ಪ ಅಂದ್ರೆ ಇಪ್ಪತ್ನಾಲ್ಕಕ್ಕೆ ನಾವು ಒಂಬತ್ತು ಕೂಡಿಸಿದ್ದೀನಿ. ಇಪ್ಪತ್ನಾಲ್ಕಕ್ಕೆ ಒಂಬತ್ತನ್ನು ಯಾಕೆ ಕೂಡಿಸೀನಿ? ಒಂಬತ್ತು ದೊಡ್ಡ ಸಂಖ್ಯೆ ಇತ್ತು ನನಗೀಗ ನಾರ್ಮಲಾಗಿ ಚೆಕ್ ಮಾಡಬೇಕು. ಒಂಬತ್ತು ಕೂಡಿಸಿದಾಗ ಇಪ್ಪತ್ನಾಲ್ಕಕ್ಕೆ ಒಂಬತ್ತು ಕೂಡಿಸಿದ್ರೆ ಮೂವತ್ತ್ಮೂರು. ಮೂವತ್ತ್ಮೂರು ಮೂರರಿಂದ ಭಾಗಾಕಾರ ಆಗ್ತದೆ. ಮೂರು ಹನ್ನೊಂದಲೇ ಮೂವತ್ತ್ಮೂರು ಅಥವಾ ಹನ್ನೊಂದು ಮೂರಲೇ ಮೂವತ್ತ್ಮೂರು. ಸರ್ ಅಗಳಲ್ಲಿ ಎಂಟು ಕೂಡಿಸಿದ್ರಿ, ಈಗ ಎಂಟು ಕೂಡಿಸಿದ್ನಿ ಅಂತ ತಿಳ್ಕೊ, ಮೂವತ್ತೆರಡು ಆಗ್ತದೆ. ಮೂರು ಬಗ್ಗೆ ಮೂವತ್ತೆರಡು ಕೂಡ್ಸಕ್ಕೆ ಬರಂಗಿಲ್ಲ. ಅದಕ್ಕೋಸ್ಕರ ಸಾಧ್ಯ ಆದಷ್ಟು ದೊಡ್ಡ ಸಂಖ್ಯೆನ ಕೂಡ್ಸಕ್ಕೆ ಹೋಗ್ಬೇಕು. ಅದು ಕೂಡಲಿಲ್ಲಪ್ಪ ಅಂದ್ರೆ ಅದ್ರ ಹಿಂದಿನ ಸಂಖ್ಯೆನ ಕೂಡಿಸ್ಕೋಬೇಕು. ಅವಾಗ ಅದು ಭಾಗ ಆಯಿತು, ಓಕೆ. ಭಾಗ ಆಗ್ಲಿಕ್ಕಂದ್ರೆ ಮತ್ತೆ ಅದ್ರ ಹಿಂದಿನ ಸಂಖ್ಯೆನ ನೋಡ್ಕೋಬೇಕು. ಇದೇ ಇದರ ನಿಯಮ ಮೂವತ್ತ್ಮೂರು. ಹಾಗಾದರೆ ಇಲ್ಲಿ ಚಿಕ್ಕ ಸಂಖ್ಯೆ ಅಂದ್ರೆ ಜೀರೋ ಬರೀಬೇಕು, ದೊಡ್ಡ ಸಂಖ್ಯೆ ಅಂದ್ರೆ ಒಂಬತ್ತು ಬರಿಬೇಕಾಗ್ತದೆ. ಇದು ಐದನೇ ಕ್ವಶನ್ಸ್. ಇನ್ನು ಇದ್ರೊಳಗಡೆ ಇನ್ನೊಂದು ಪ್ರಶ್ನೆ ಕೇಳಿದಾನೆ, ಆರು ಕ್ವಶನ್ಸ್ಗಳು.
ಕೆಳಗಿನ ಪ್ರತಿಯೊಂದು ಸಂಖ್ಯೆಗಳು ಹನ್ನೊಂದರಿಂದ ಭಾಗವಾಗುವಂತೆ ಬಿಟ್ಟಿರುವ ಸ್ಥಳಗಳಲ್ಲಿ ಅಂಕಿಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಹನ್ನೊಂದರಿಂದ ಭಾಗ ಆಗ್ಬೇಕತ್ತ, ಹಾಗಾದ್ರೆ ಯಾವ ಸಂಖ್ಯೆಗಳನ್ನು ಬರೀಬೇಕಾಗ್ತದ ಅಂತೇಳಿ ಇಲ್ಲಿ ಕೊಟ್ಟಿದ್ದಾನೆ. ಇದನ್ನು ಎಕ್ಸರ್ಸೈಸ್ದಲ್ಲಿ ಬಿಡಿಸ್ತೀನಿ. ಇಲ್ಲಿ ನೈನ್ ಟು ಗ್ಯಾಪ್ ಇದೆ. ಓಕೆ, ಇದು ಸರಿಯಾದ ಕ್ವಶನ್ಸ್ನ ನೋಡ್ಕೊಡ್ರಿ. ನೈನ್ ಟು ಗ್ಯಾಪ್ ಐತಿ. ಫಸ್ಟ್ನೇ ಸಂಖ್ಯೆ ಒಂಬತ್ತು ಹನ್ನೊಂದರ ಬಾಧ್ಯತೆ ನಿಯಮಗಳನ್ನ ಜಸ್ಟ್ ಹೇಳಿದ್ದೀನಿ. ಇಲ್ಲಿ ನೋಡ್ರಿ, ನೈನ್ ಟು ಇಲ್ಲಿ ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ ಗ್ಯಾಪ್ ಇದೆ, ತ್ರೀ ಏಟ್ ನೈನ್ ಇದೆ. ಹಾಗಾದ್ರೆ ಇದ್ರಾಗ ಬೆಸ ಸಂಖ್ಯೆ ಸ್ಥಾನ ಇದ್ರಾಗ one two three four five ಮಾಡ್ಕೊರಿ. ಬೆಸ ಸಂಖ್ಯೆ ಯಾವ್ದು ಅದ್ರಾಗ ಒಂಬತ್ತು ಐತಿ. ನೆಕ್ಸ್ಟ್ ಮೂರು ಬೆಸ ಸಂಖ್ಯೆ. ನೆಕ್ಸ್ಟ್ ಇಲ್ಲೇನಿದೆಪ್ಪ ಅಂದ್ರೆ ಇಲ್ಲಿ ಗ್ಯಾಪ್ ಐತಿ ಅಲ್ಲ, ಇಲ್ಲಿ ಬಿಡ್ರಿ. ಈ ಗ್ಯಾಪ್ ಬಿಟ್ಟು ಇದು ಐ ಐದು ಆಗ್ತದೆ, ಇದು ಐದು ಹಾಕದ, ಇದು ಆರು. ಇದ್ರಾಗ ಯಾಕಂದ್ರೆ ಇಲ್ಲಿ ನಡು ಗ್ಯಾಪ್ ಐತಿಲ್ಲ, ನೈನ್ ಟು ಆದಮೇಲೆ ಗ್ಯಾಪ್ ಐತಿ. ಹಾಗಾದರೆ ಬೆಸ ಸಂಖ್ಯೆ ಒಂಬತ್ತು ಮೂರು ನೆಕ್ಸ್ಟ್ ಐದು, ಎರಡು ಕೂಡಿಸಿದಾಗ ಎಷ್ಟು ಬಂತಿದ್ದು ಹದಿನಾಲ್ಕು ಬಂತು. ಇನ್ನು ಸಮಸಂಖ್ಯೆ ಸ್ಥಾನ ನೋಡ್ರಿ, ಎಂಟು ಐತಿ. ಇಲ್ಲಿ ಗ್ಯಾಪ್ ಐತಿ, ಇದನ್ನ ಬಿಡ್ರಿ. ಇದನ್ನ ಒಮ್ಮೆ ಇದನ್ನ ಏನು ಕೂಡ್ಸಿದ್ನಪ್ಪ ಅಂದ್ರೆ ಒಂಬತ್ತು ಕೂಡ್ಸಿನಿ. ಹಾಗಾದ್ರೆ ಇಲ್ಲಿ ಎಂಟು ಯಾವ ಥರ ಬಂತು ಅಂತೇಳಿ ಚೆಕ್ ಮಾಡಕ್ಕೆ ಇದನ್ನು ಕೂಡ್ಸಾಗ ಹದಿನಾಲ್ಕು ಬಂತು. ಇದನ್ನು ಕೂಡ್ಸಾಗ ನೋಡ್ರಿ ಒಂಬತ್ತು ಒಂದು ಎಂಟು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹದಿನೇಳು. ಹದಿನೇಳಕ್ಕೆ ನಾನು ಎಂಟು ಹಾಕ್ತೀನಿ. ಎಂಟು ಹಾಕಿದಾಗ ಏನಾಗ್ತದಪ್ಪ ಅಂದ್ರೆ ಇಪ್ಪತ್ತೈದು ಆಗ್ತದೆ. ಇಪ್ಪತ್ತೈದರಾಗ ಹದಿನಾಲ್ಕು ಕಳಿತೀನಿ, ಎಷ್ಟು ಬರ್ತದಪ್ಪ ಅಂದ್ರೆ ಹನ್ನೊಂದು ಬಂತು. ಹಾಗಾದರೆ ಖಾಲಿ ಜಾಗದಲ್ಲಿ ಎಷ್ಟು ಸಂಖ್ಯೆ ಇರ್ಬೇಕಪ್ಪ ಅಂದ್ರೆ ನೈನ್ ಟೂ ಆದಮೇಲೆ ಅಲ್ಲಿ ಎಂಟು ಇರಬೇಕು. ಎಂಟು ಇತ್ತಪ್ಪ ಅಂದ್ರೆ ಮಾತ್ರ ಅದು ವ್ಯತ್ಯಾಸ ಹನ್ನೊಂದು ಬರ್ತೈತಿ. ವ್ಯತ್ಯಾಸ ಹನ್ನೊಂದು ಬರ್ಬೇಕಪ್ಪ ಅಂದ್ರೆ ಅಲ್ಲಿ ನಾ ಎಂಟು ಹಾಕಲೇಬೇಕು. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಸಂಖ್ಯೆ ಐತಿ. ಇದರಾಗ ಬಿಡಿಸ್ಥಾನ ಸಂಖ್ಯೆ ಒಂದು ಮೂರು, ಇಲ್ಲಿ ಗ್ಯಾಪ್ ಇದೆ. ಆ ಗ್ಯಾಪ್ ಸಂಖ್ಯೆಯನ್ನು ನಾನು ಕಂಡುಹಿಡಿಬೇಕಾಗ್ತದೆ. ಸಮಸಂಖ್ಯೆ ಇದ್ರೊಳಗಡೆ ಎರಡು, ಇದು ನಾಲ್ಕು, ಇದು ಆರು. ಬಿಡಿ ಸ್ಥಾನ ಸಂಖ್ಯೆಗಳನ್ನು ನೋಡ್ರಿ, ನಾಲ್ಕು ನಾಲ್ಕು, ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂದ್ರೆ ಆರಿದೆ, ಅದನ್ನು ಕೂಡಿಸ್ಕೊಂಡಿದ್ದೀನಿ. ಸಾರಿ, ಇಲ್ಲಿ ಖಾಲಿ ಜಾಗದಲ್ಲಿ ಸಂಖ್ಯೆ ನನಗೆ ಗೊತ್ತಿಲ್ಲ, ಇದನ್ನು ಬಿಟ್ಟಿರ್ರಿ. ನಾ ಇಲ್ಲಿ ಆರನ್ನ ಹಾಕೊಂಡಿದ್ದೀನಿ, ನಾಲ್ಕು ನಾಲ್ಕು, ಇಲ್ಲಿ ಆರು ಬರಬೇಕು. ಇಲ್ಲಿ ಸಮಸಂಖ್ಯೆ ಸ್ಥಾನ ನೋಡ್ರಿ, ಎಂಟು ಒಂಬತ್ತು ಮತ್ತು ಎಂಟು, ಎಂಟು ಒಂಬತ್ತು ಎಂಟು ಅಂದರೆ ಇಪ್ಪತ್ತೈದು ಬಂತು. ಇಲ್ಲಿ ನಾಲ್ಕು ನಾಲ್ಕು ಎಂಟು ಐತಿ ಈಗ ಆಲ್ರೆಡಿ. ವ್ಯತ್ಯಾಸ ಇಪ್ಪತ್ತೈದರಾಗ ಹದಿನಾಲ್ಕನ್ನು ಕಳಿಬೇಕಪ್ಪ ಅಂದ್ರೆ ಹಾಗಾದರೆ ನಾಲ್ಕು ನಾಲ್ಕು ಎಂಟು, ಎಂಟಕ್ಕೆ ಆರು ಕೂಡಿಸಿದಾಗ ಹದಿನಾಲ್ಕು ಆಗ್ತದೆ. ಹೀಗಾಗಿ ನಾವಿಲ್ಲಿ ಖಾಲಿ ಜಾಗದ ಸಂಖ್ಯೆ ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಆರು ಹಾಕ್ಲೇಬೇಕಾಗ್ತದೆ. ಹಾಗಾದ್ರೆ ಇಪ್ಪತ್ತೈದರಾಗ ಹದಿನಾಲ್ಕು ಕಳೆದಾಗ ಹನ್ನೊಂದು ಬರ್ತದೆ. ಹಾಗಾದರೆ ಖಾಲಿ ಜಾಗದಲ್ಲಿ ನಾವು ಆರು ತುಂಬಬೇಕು, ಇಲ್ಲಿ ಖಾಲಿ ಜಾಗದಲ್ಲಿ ನಾವು ಎಂಟು ತುಂಬಬೇಕು. ಇದು ಕ್ವಶನ್ ನಂಬರ್ ಆರು. ಇಷ್ಟು ಕ್ವಶನ್ಸ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಬಿಡಿಸಿದ್ದೀನಿ. ಇವೆಲ್ಲ ಕ್ವಶನ್ಸ್ಗಳು ನಿಮ್ಗೆ ಅರ್ಥ ಆಗಿದ್ವಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ಮಾಡುವಂಥ ಎಲ್ಲವೂ ಪಾಠಗಳು ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ, ಎಲ್ಲ ಅಭ್ಯಾಸ ಪ್ರಶ್ನೆಗಳು ಗೊತ್ತಾಗ್ತವೆ. ಧನ್ಯವಾದಗಳು.